ರಕ್ತ ಚಂದ್ರಗ್ರಹಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಮತ್ತೊಂದ್ ಕಡೆ ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣ ಆರಂಭ ಆಗಿದೆ. ಆಗಸದಲ್ಲಿ ನೆರಳು ಬೆಳಕಿನಾಟ ಶುರುವಾಗಿದೆ. ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣ ಆರಂಭ ಆಗಿದೆ. ಆಗಸದಲ್ಲಿ ನೆರಳು ಬೆಳಕಿನಾಟ ಶುರುವಾಗಿದೆ. ನಭೋಮಂಡಲದಲ್ಲಿ ಚಂದ್ರಗ್ರಹಣ ದರ್ಶನ. ಚಂದ್ರನ ಹೊರಭಾಗಕ್ಕೆ ಭೂಮಿಯ ನೆರಳು ಸ್ಪರ್ಶಿಸಿದೆ. ನೋಡಿ, ದೇಶದಾದ್ಯಂತ ರಕ್ತ ಚಂದಿರನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ ಜನ. ಆಗಸದಲ್ಲಿ ಕಡು ಕೆಂಪಾಗಿ ಚಂದ್ರ ಗೋಚರಿಸ್ತಾ ಇದ್ದಾನೆ. ನಭದಲ್ಲಿ ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳ ಮ್ಯಾಜಿಕಲ್ ವಿಸ್ಮಯ ಇದು. ಅಂದ್ರೆ ಎಂಬತ್ತೆರಡು ನಿಮಿಷಗಳ ಕಾಲ ಖಗೋಳದಲ್ಲಿ ರಕ್ತ ಬಣ್ಣ ಚಂದ್ರನ ಸಂಪೂರ್ಣ ದರ್ಶನ ಇವತ್ತಾಗತ್ತೆ. ಆಗಸದಲ್ಲಿ ಖಗ್ರಾಸ ಸಂಪೂರ್ಣ ಚಂದ್ರಗ್ರಹಣ ಇಡೀ ಭಾರತದಾದ್ಯಂತ ಈ ಒಂದು ಚಂದ್ರಗ್ರಹಣ ಗೋಚರ ಆಗತ್ತೆ. ರಕ್ತರೂಪಿ ಚಂದಿರನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಒಂದು ಸದಾವಕಾಶ ಇದು. ಗ್ಯಾರಂಟಿ ನ್ಯೂಸ್ನಲ್ಲಿ ಚಂದ್ರಗ್ರಹಣದ ಲೈವ್ ಅಪ್ಡೇಟ್ಗಳನ್ನ ಕೊಡ್ತಾ ಇದ್ದೀವಿ. ನೆಹರು ತಾರಾಲಯದಿಂದ ಲೈವ್ ವಿಜುವಲ್ಸ್ ಅನ್ನು ನಾವು ಗಮನಿಸ್ತಾ ಇದ್ದೀವಿ. ರಾತ್ರಿ ಎಂಟು ಐವತ್ತೆಂಟಕ್ಕೆ ಆರಂಭ ಆಗಿದೆ. ಅದು ಕಂಪ್ಲೀಟ್ ಆಗಿ ಗೋಚರ ಆಗಬೇಕು ಅಂದ್ರೆ ರಕ್ತ ಚಂದ್ರಗ್ರಹಣ ಅಂತ ಏನ್ ಕರಿತೀವಿ, ಕೆಂಪು ಬಣ್ಣದಲ್ಲಿ ಚಂದ್ರ ಗೋಚರಿಸ್ತಾನಲ್ಲ, ಅದು ಎಕ್ಸಾಕ್ಟ್ ಆಗಿ ಈಗ ಶುರು ಆಗುತ್ತೆ. ಹನ್ನೊಂದು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಕೂಡ ಈ ಗ್ರಹಣ, ಅಂದ್ರೆ ಚಂದ್ರ ಆ ಟೈಮಲ್ಲಿ ಪರ್ಟಿಕ್ಯುಲರ್ ಆಗಿ ಆ ಟೈಮಲ್ಲಿ ಕೆಂಪು ಬಣ್ಣದಲ್ಲಿ ಕಾಣಿಸ್ತಾನೆ. ಆಮೇಲೆ ಈಗ ಮಿಸ್ ಆದ್ರೆ ಮತ್ತಿದನ್ನ ನೋಡಬೇಕು ಅಂತ ಅಂದ್ರೆ ಮೂರು ವರ್ಷ ನಾವು ಕಾಯಬೇಕು. ಎರಡು ಸಾವಿರದ ಇಪ್ಪತ್ತೆಂಟು ಡಿಸೆಂಬರ್ ಮೂವತ್ತೊಂದಕ್ಕೆ ಮತ್ತೆ ಈ ತರದ ಒಂದು ಗ್ರಹಣ ಗೋಚರ ಆಗುತ್ತೆ. ಈಗ ನಾವು ನೆಹರು ತಾರಾಲಯದಿಂದ ನೇರ ವಿಜುವಲ್ಸ್ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆಮೇಲೆ ಒಂದಷ್ಟು ಜನಕ್ಕೆ ಈಗ ಗ್ರಹಣ ಸಂದರ್ಭದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾಕಂತಂದರೆ ಕೆಲವರು ಇದನ್ನು ನಂಬ್ತಾರೆ, ಒಂದಷ್ಟು ಮಂದಿ ನಂಬೋದಿಲ್ಲ. ಆಮೇಲೆ ಊಟ ಮಾಡಬಾರ್ದು, ಕೆಲವೊಂದು ಆಚಾರ ವಿಚಾರಗಳಿರುತ್ತೆ. ಬಟ್ ಅದನ್ನು ಎಲ್ಲರೂ ಪಾಲಿಸಬೇಕಂತ ಏನಿಲ್ಲ. ಅವರವರ ನಂಬಿಕೆಗೆ ಅವರವರ ವಿಚಾರಕ್ಕೆ ಬಿಟ್ಟಂಥ ಅವರು ಅದನ್ನು ಆ ರೀತಿಯಾಗಿ ಆಚರಿಸ್ತಾರೆ. ಸಂಧ್ಯಾ ಈಗ ಎಂಟು ಐವತ್ತೆಂಟಕ್ಕೆ, ಆಮೇಲೆ ನಾ ಹೇಳ್ತಾ ಇದ್ನಲ್ಲ, ಈಗ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ, ಅಂದರೆ ಎಂಬತ್ತ ಎರಡು ನಿಮಿಷಗಳ ಕಾಲ ಆ ಸಮಯದಲ್ಲಿ ಚಂದ್ರ ಕೆಂಪು ಬಣ್ಣದಲ್ಲಿ ಕಾಣಿಸ್ತಾನೆ. ಹಾಗಾಗಿ ರಕ್ತ ಚಂದ್ರಗ್ರಹಣ ಅಂತ ಇದನ್ನು ಕರೀತಾರೆ. ಆಮೇಲೆ ಈಗ ಈ ಒಂದು ಅವಕಾಶ ಏನಾದರೂ ಮಿಸ್ ಆದರೆ ಆಮೇಲೆ ಬರಿಗಣ್ಣಲ್ಲಿ ನೋಡ್ಬೋದು ಇದನ್ನು. ಯಾಕಂತಂದರೆ ಸಹಜವಾಗಿ ಸೂರ್ಯಗ್ರಹಣ ಎಲ್ಲ ಆದಂಥ ಸಂದರ್ಭದಲ್ಲಿ ನಾವು ಅದನ್ನು ಬರಿಗಣ್ಣಲ್ಲಿ ನೋಡಬಾರ್ದು, ಅದಕ್ಕೆ ಒಂದಷ್ಟು ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅಂತೆಲ್ಲ ಹೇಳ್ತಾರಲ್ಲ. ಬಟ್ ಇದು ರಾತ್ರಿ ಆಗ್ತಾ ಇರೋದು, ಅದು ಚಂದ್ರಗ್ರಹಣ ಆಗಿರುವಂಥ ಕಾರಣಕ್ಕಾಗಿ ಬರಿಗಣ್ಣಲ್ಲೇ ಎಲ್ಲರೂ ಕೂಡ ನೋಡ್ಬೋದು, ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ಆಮೇಲೆ ಇನ್ಫ್ಯಾಕ್ಟ್ ಹಲವು ವಿಜ್ಞಾನಿಗಳು ಕೂಡ ಇದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ರು. ಕೆಲವ್ರಿಗೆ ಆ ಡೌಟ್ ಇರುತ್ತೆ, ಯಾಕಂತಂದರೆ ಬರಿಗಣ್ಣಲ್ಲಿ ನೋಡ್ಬೋದಾ ನೋಡಬಾರ್ದಾ ಅಂತ. ಬಟ್ ಈ ರಕ್ತಚಂದ್ರಗ್ರಹಣ ಏನಿದೆ ಇದನ್ನು ನಾವು ಬರಿಗಣ್ಣಲ್ಲಿ ನೋಡ್ಬೋದು, ಯಾವುದೇ ರೀತಿಯಾದಂಥ ತೊಂದರೆ ಇರಲ್ಲ. ಒನ್ಸ್ ಈಗ ಈ ಅವಕಾಶ ಕಳ್ಕೊಂಡ್ರೆ ಮತ್ತೆ ಮೂರು ವರ್ಷಗಳ ಕಾಲ ವೆಯ್ಟ್ ಮಾಡಬೇಕಾಗತ್ತೆ. ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ ಥರದ ಒಂದು ರಕ್ತಚಂದ್ರಗ್ರಹಣ ಮತ್ತೆ ಗೋಚರ ಆಗೋದು. ಈಗ ಚಂದ್ರನ ಹೊರಭಾಗಕ್ಕೆ ಭೂಮಿಯ ನೆರಳೇನಿದೆ ಅದು ಸ್ಪರ್ಶಿಸಿದೆ. ಆಮೇಲೆ ಈ ಸರಳ ಲೈನ್ ಏನಿರುತ್ತೆ ಆ ಒಂದು ಲೈನ್ನಲ್ಲಿ ಭೂಮಿ, ಸೂರ್ಯ ಮತ್ತು ಚಂದ್ರ ಮೂರು ಕೂಡ ಬರುತ್ತೆ. ಆಮೇಲೆ ಏನಿದು ಸಂಪೂರ್ಣ ಚಂದ್ರಗ್ರಹಣ ಅನ್ನುವಂಥದ್ದು ನಾವು ನೋಡೋದಾದರೆ, ಚಂದ್ರಗ್ರಹಣ ಇದೆಯಲ್ಲ ಅದು ಸೂರ್ಯ ಮತ್ತು ಚಂದ್ರರ ನಡುವೆ ಭೂಮಿ ನಿಖರವಾಗಿ ಬಂದಾಗ, ಅಂದರೆ ಆ ಸರಳವಾದಂಥ ರೇಖೆ ಅಂತ ಏನು ಹೇಳ್ತೀವಿ ಆ ಲೈನಿಗೆ ಬಂದಾಗ ಮೂರೂ ಗ್ರಹಗಳು ಕೂಡ ಒಟ್ಟಿಗೆ ಬರುತ್ತೆ. ಆಗ ಬೀಳುವಂತಹ, ಆಗ ಗೋಚರ ಆಗುವಂತಹ ಒಂದು ಚಂದ್ರಗ್ರಹಣ ಇದು. ಈ ಟೈಮಲ್ಲಿ ಭೂಮಿಯ ನೆರಳೇನಿರುತ್ತೆ ಆ ನೆರಳು ಚಂದ್ರನ ಮೇಲೆ ಬೀಳೋದ್ರಿಂದ ಕೆಲ ಕಾಲ ಅದು ಮರೆ ಆಗತ್ತೆ, ಅಂದರೆ ಕಾಣಿಸಲ್ಲ, ಅಂದರೆ ಕಪ್ ಕತ್ತಲಲ್ಲಿ ಒಂಥರ ಬ್ಲಾಕ್ ಬ್ಲಾಕಿಶ್ ಆಗಿ ಮೂನ್ ಕಾಣಿಸುತ್ತೆ. ಆಮೇಲೆ ಭೂಮಿಯಲ್ಲಿನ ಈ ಎರಡು ಭಾಗಗಳೇನಿರುತ್ತೆ, ಒಳಗಿನ ಗಾಢ ಕತ್ತಲೆಯ ಭಾಗವನ್ನು ಅಂಬ್ರಾ ಅಂತ ಕರೀತಾರೆ. ಅದಕ್ಕೆ ಟೆಕ್ನಿಕಲ್ ವರ್ಡ್, ಅದರದೇ ಸೈಂಟಿಫಿಕಲ್ ವರ್ಡ್ಗಳು ಕೂಡ ಇರುತ್ತೆ. ಈ ಒಂದು ಪ್ರೊಸೀಜರ್ ಹೇಗಿರುತ್ತೆ, ಆಮೇಲೆ ಗ್ರಹಣದ ವಿಚಾರಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸನ್ನು ನಾವು ನೋಡೋದಾದರೆ, ಈಗ ಸದ್ಯ ಆ ಭೂಮಿಯ ನೆರಳೇನಿದೆ ಅದು ಚಂದ್ರನ ಹೊರಭಾಗಕ್ಕೆ ಸ್ಪರ್ಶಿದೆ ಸ್ಪರ್ಶಿಸಿದೆ. ಅದಾದಮೇಲೆ ಒಂದೊಂದೇ ಪ್ರೊಸೀಜರ್ ಆಗುತ್ತೆ. ಈಗ ಎಂಟು ಐವತ್ತೆಂಟಕ್ಕೆ ಏನು ಶುರುವಾಗಿದೆ, ಮಧ್ಯರಾತ್ರಿ ಹನ್ ಎರಡು ಗಂಟೆವರೆಗೂ ಕೂಡ ಇರುತ್ತೆ. ಬಟ್ ಎಕ್ಸಾಕ್ಟಾಗಿ ರೆಡ್ ಕಲರಲ್ಲಿ ರಕ್ತ ಚಂದ್ರಗ್ರಹಣ ಕಾಣಿಸೋದು ಯಾವಾಗ? ಹನ್ನೊಂದು ಗಂಟೆಗೆ. ಆಮೇಲೆ ಇನ್ ಗ್ರಾಫಿಕ್ಸಲ್ಲಿ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ, ಎಷ್ಟು ಗಂಟೆಗೆ ಚಂದ್ರಗ್ರಹಣ ಆಗುತ್ತೆ, ಅದು ಯಾವಾಗ ಮುಗಿಯುತ್ತೆ ಅಂತ. ರಾತ್ರಿ ಹನ್ನೊಂದು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಇರುತ್ತೆ. ಅಂದರೆ ಒಟ್ಟು ಭಾರತದಲ್ಲಿ ಎಂಬತ್ತೆರಡು ನಿಮಿಷಗಳ ಕಾಲ ಈ ಖಗ್ರಾಸ ಚಂದ್ರಗ್ರಹಣ ಗೋಚರ ಆಗುತ್ತೆ. ಆಮೇಲೆ ಅನೇಕ ಮಂದಿ ಈಗ ಅದನ್ನು ವೀಕ್ಷಿಸ್ತಾ ಇದ್ದಾರೆ.
ಹೇಗೆ ಚೇಂಜಸ್ ಆಗುತ್ತೆ ಅಂತ. ಸುದೀರ್ಘ ಸಮಯದ ಕಾಲ ಚಂದ್ರಗ್ರಹಣ ಗೋಚರ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದನ್ನು ನೋಡಬಹುದು, ಬರಿಗಣ್ಣಲ್ಲೇ ನೋಡ್ಬೋದು. ಬೆಂಗಳೂರು, ಮುಂಬೈ, ದೆಹಲಿ, ಕೋಲ್ಕತ್ತಾ, ಚೆನ್ನೈ. ಆಮೇಲೆ ಅದರ ವಿಶೇಷತೆ ಏನು, ಆಮೇಲೆ ಇದು ಎಷ್ಟು ವರ್ಷಕ್ಕೊಂದ್ಸಲ ಆಗುತ್ತೆ ಅಂತ ನೋಡಿ. ಈಗ ಇವತ್ತೇನು ಸೆಪ್ಟೆಂಬರ್ ಏಳನೇ ತಾರೀಕು ಇವತ್ತು ಚಂದ್ರಗ್ರಹಣ ಆಗ್ತಾ ಇದೆ. ಇದು ಇವತ್ತು ಆದಮೇಲೆ ಮತ್ತೆ ಎಗೇನ್ ಈ ಥರದ ಒಂದು ದೃಶ್ಯ, ಈ ಥರದ ಒಂದು ಸನ್ನಿವೇಶ ಬರೋದು ಮೂರು ವರ್ಷ ಆದಮೇಲೆ, ಅಂದರೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೆಂಟು ಅಲ್ಲಿವರೆಗೂ ಕೂಡ ಈ ಥರದ ಗ್ರಹಣ ಸಂಭವಿಸೋದಿಲ್ಲ. ಈ ಬಾರಿಯ ಈ ಚಂದ್ರಗ್ರಹಣದಲ್ಲಿ ಈಗ ಆಲ್ರೆಡಿ ನಾವು ಬೆಳಗಿನಿಂದಲೂ ಕೂಡ ಗಮನಿಸ್ತಾ ಇದ್ವಿ. ಆಮೇಲೆ ರಾಶಿ ರಾಶಿಗಳನ್ನು ನಂಬುವಂಥವ್ರು, ಅದರ ಮೇಲೆ ನಂಬಿಕೆ ಇಟ್ಟಿರುವಂಥವ್ರು, ಯಾವ್ಯಾವ ರಾಶಿಗಳಿಗೆ ಫಲ ಆಗುತ್ತೆ, ಯಾರಿಗೆ ಕೆಟ್ಟದಾಗುತ್ತೆ, ಆಮೇಲೆ ಮಿಶ್ರ ಫಲ ಯಾರಿಗಿರುತ್ತೆ, ಈ ಥರದ್ದೆಲ್ಲ ನಂಬಿಕೆಗಳು ಕೂಡ ಸಹಜವಾಗಿರುತ್ತೆ. ಆಮೇಲೆ ಗ್ರಹಣ ಅಂದ ಕೂಡಲೇ ಕೆಲವರು ಸ್ವಲ್ಪ ಭಯ ಪಡ್ತಾರೆ ಹೊರಗಡೆ ಬರೋದಕ್ಕೆ, ಆಮೇಲೆ ಆ ಟೈಮಲ್ಲಿ ಊಟ ತಿನ್ನೋದಕ್ಕೆ, ಈ ಥರದ್ದೆಲ್ಲ ವಿಚಾರಗಳನ್ನು ನಾವು ಕೇಳಿರ್ತೀವಿ. ಬಟ್ ಆದರೆ ಈಗ ಒಂದು ಕಡೆ ರಾಜ್ಯದ ಹಲವು ದೇವಾಲಯಗಳನ್ನು ಕ್ಲೋಸ್ ಮಾಡಲಾಗಿದೆ. ಈ ಗ್ರಹಣ ಕಳೆದ ನಂತರದಲ್ಲಿ ನಾಳೆ ದೇವಸ್ಥಾನದ ಶುದ್ಧೀಕರಣ ಆದಮೇಲೆ ದೇವರ ದರ್ಶನಕ್ಕೆ ಅವಕಾಶ ಇರುತ್ತೆ. ಇದು ಮುಂಚೆಯಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇರುವಂತಹ ಒಂದು ಪದ್ಧತಿ. ಸೊ ಹಾಗಾಗಿ ಈ ಈಗ ಆಲ್ಮೋಸ್ಟ್ ಎಲ್ಲ ದೇವಾಲಯಗಳಲ್ಲಿ ದರ್ಶನ ಇರೋದಿಲ್ಲ. ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಶುದ್ಧೀಕರಣ ಆದಮೇಲೆ, ಹೋಮ ಹವನಗಳಾದ ಮೇಲೆ ದೇವರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸ್ತಾರೆ. ಸದ್ಯ ಈ ಆಗಸದಲ್ಲಿ ನಡೀತಾ ಇರುವಂತಹ ಬೆಳಕು ನೆರಳಿನ ಆಟವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇರ್ತಾರೆ. ಯಾಕಂತಂದರೆ ಕೆಲವೊಂದು ಗ್ರಹಣಗಳನ್ನು ಟೆಲಿಸ್ಕೋಪ್ ಬಳಸಿ ನೋಡಬೇಕು, ಬರಿಗಣ್ಣಲ್ಲಿ ನೋಡಬಾರ್ದು. ಯಾಕಂತಂದರೆ ಅದರ ಕಿರಣಗಳು ಕಣ್ಣಿಗೆ ಬಿದ್ದಂಥ ಸಂದರ್ಭದಲ್ಲಿ ಕಣ್ಣಿಗೆ ತೊಂದರೆ ಆಗುತ್ತೆ, ಈ ಥರದ್ದೆಲ್ಲ ಇರುತ್ತೆ. ಬಟ್ ಈಗ ಇವತ್ತು ಸ ಆಗ್ತಾ ಇರುವಂತಹ, ಸಂಭವಿಸ್ತಾ ಇರುವಂಥ ಈ ರಕ್ತ ಚಂದ್ರಗ್ರಹಣ ಏನಿದೆ ಅದನ್ನು ಬರಿಗಣ್ಣಲ್ಲೇ ನೋಡ್ಬೋದು. ನಾವು ಒಂದು ನೆಹರು ತಾರಾಲಯದಿಂದ ಲೈವ್ ವಿಜುವಲ್ಸ್ ತೋರಿಸ್ತಾ ಇದ್ದೀವಿ, ಇರಾಕಿಂದ ಲೈವ್ ವಿಜುವಲ್ಸ್ ತೋರಿಸ್ತಾ ಇದ್ದೀವಿ, ಮತ್ತು ಮುಂಬೈಯಿಂದ ಯಾವ ರೀತಿಯಾಗಿ ಚಂದ್ರ ಕಾಣಿಸ್ತಾ ಇದ್ದಾನೆ ಅಂತೇಳಿ ಮೂರು ವಿಂಡೋದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ. ಒಂದು ನೆಹರು ತಾರಾಲಯದಿಂದ, ಮತ್ತೊಂದು ಇರಾಕಿಂದ, ಆಮೇಲೆ ಮುಂಬೈಯಿಂದ. ಮೂರರಲ್ಲೂ ಡಿಫ್ರೆನ್ಸ್ ನೀವು ಗಮನಿಸ್ಬೋದು. ಆಮೇಲೆ ಎಲ್ಲ ಕಡೆನೂ ಒಟ್ಟಿಗೆ ಕಾಣಿಸುತ್ತೆ ಅಂತ ಇಲ್ಲ, ಯಾವ್ಯಾವ ಭಾಗದಲ್ಲಿ ಯಾವಾಗ ಯಾವಾಗ ಬಣ್ಣ ಚೇಂಜ್ ಆಗುತ್ತೆ ಆ ಭಾಗದಲ್ಲಿ. ಬಟ್ ಒಟ್ಟಾರೆಯಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಇದನ್ನು ನೋಡಬಹುದು, ಚೇಂಜಸ್, ಗ್ರಹಣದ ಚೇಂಜಸ್, ಅಂದರೆ ಆ ಬಣ್ಣ ಬದಲಾಗೋದು.